ನಮಸ್ತೆ ಫ್ರೆಂಡ್ಸ್, ರಜನಿ ಕುಕಿಂಗ್ ಚಾನಲ್ಗೆ ಸ್ವಾಗತ. ಇನಿ ನಮ್ಮ ಹೋಟೆಲ್ ಸ್ಟೈಲ್ ಎಟ್ಟಿದ ಗೀ ರೋಸ್ಟ್ ಇಲ್ಲಡೆ ರೆಡಿ ಮಲ್ಪುಗ.
ತೂಲೆ ಮೂಲು ಇತ್ತಿತ್ತು ಮಲ್ಲ ಎಟ್ಟಿ ಎಂಕ್ಲೆಗ್ ತಿಕ್ಕುದುಂಡು. ಇತ್ತೆ ನಮ ಅವೇನು ಬಂಜಿಡ್ಲ ಬೆರಿಟ್ಲ ಒಂಜಿ ಕಪ್ಪುದ ನೂಲುದಂಚ ಇಪ್ಪುಂಡು, ಅವೇನು ದೆತ್ತುದು ಕ್ಲೀನ್ ಮಂತುದು ದೀವೊನುಗ. ಅವು ಕಪ್ಪುದ ನೂಲುದಂಚ ಇತ್ತು ನಾವು ಐಟ್ ಒರಿಂಡ ಕೆಲವೆರೆಗ್ ಫುಡ್ ಪಾಯ್ಸನ್ ಪೂರ ಆಪುಂಡು. ಐಕೋಸ್ಕರ ಅವೇನು ದೆತ್ತೊಂದು ಐತ ಮೇಲ್ದ ಚೂಲಿ ಅಂತೂ ದೆತ್ತುದೇ ಕೊರ್ತೆರ್. ಅಂಚಾದ್ ಚೂಲಿನ ದೆತ್ತೊಂದು ಕ್ಲೀನ್ ಮಂತುದು ಸೋಕುಡೆ ದೆಕ್ಕೊಂದು ಅವೇನಿತ್ತೆ ಉಪ್ಪುಲ ಮಂಜಲ್ದ ಪೊಡಿಲ ಪಾಡೊಂದು ಮ್ಯಾರಿನೇಟ್ ಮಲ್ತುದು ದೀವೊನ್ಗ. ಖಾರಗ್ ಬೋಡಾಯಿನಾತ್ ಕೆಂಪು ಮುಂಚಿನ ನಮ್ಮ ಇತ್ತೆ ಒರ ಇಂಚ ದೆಕ್ಕೊಂದು ಅವೇನು ಸೋಕುಡೆ ಬೊಕ್ಕ ಐಕ್ ಬೆಚ್ಚ ನೀರು ಪಾಡೊಂದು ಒಂತೆ ಬೊರ್ತು ಅವೇನು ಬೊದುಲರ ದೀವೊನ್ಗ. ಎಟ್ಟಿಗೆ ಇತ್ತೆ ಮಂಜಲ್ದ ಪೊಡಿಲ ಉಪ್ಪುಲ ಪಾಡೊಂದು ಮಿಕ್ಸ್ ಮಲ್ತೊಂದು ಅವೇನು ಒಂತೆ ಪೊರ್ತು ಮ್ಯಾರಿನೇಟ್ ಆವರ ದೀವೊನ್ಗ. ಗೀ ರೋಸ್ಟ್ಗು ಅರೆಪು ರೆಡಿ ಮಲ್ಪರ ಅರ್ಧ ಕಪ್ದಾತ್ ಕೊತ್ತಂಬರಿ, ಕಾಲು ಸ್ಪೂನ್ ದಾತ್ ಮೆತ್ತೆ, ಕಾಲು ಸ್ಪೂನ್ ದಾತ್ ದಾಸಿಮಿ, ಒಂಜಿ ಸ್ಪೂನ್ ದಾತ್ ಎಡ್ಡೆ ಮುಂಚಿ, ಒಂಜಿ ಸ್ಪೂನ್ ದಾತ್ ಜೀರಿಗೆ ಉಂದೆನ್ ಪೂರ ಡ್ರೈ ರೋಸ್ಟ್ ಮಲ್ತೊನ್ಗ. ಬನ್ನಲೆಗ್ ರಡ್ಡ್ ಸ್ಪೂನ್ ದಾತ್ ನೆಯ್ಯಿನ್ ಪಾಡೊಂದು ನೆಯ್ಯಿ ಬೆಚ್ಚಾನಗ ಇತ್ತೆ ನಮ್ಮ ದುಂಬೆ ಮ್ಯಾರಿನೇಟ್ ಮಲ್ತಿತ್ತನ ಎಟ್ಟಿನ ಪಾಡೊಂದು ಒಂಜಿ ಪತ್ತು ನಿಮಿಷ ಒಂತೆ ಬೇಯಡವು. ಅಪಗ ಐಟ್ ನೀರು ಬುಡ್ಪುಂಡು. ಐನ್ ನೀರುನು ಗುಚ್ಚರಿಜ್ಜೆ ಅವೆನ್ ದೆತ್ತ್ ದೀವೊನ್ಗ. ಕೆಂಪು ಮುಂಚಿನ ಬೊದುಲ್ತು ದೀವೊಂಡಾಂಡ ಗೀ ರೋಸ್ಟ್ದ ಕಲರ್ ಸೂಪರ್ ಆಪುಂಡು. ಐಕ್ ಮುಂಚಿನ ಬೆಚ್ಚ ನೀರು ಪಾಡೊಂದು ಬೊದುಲ್ತು ದೀತಿನ ಕೆಂಪು ಮುಂಚಿ ಖಾರಗ್ ಬೋಡಾಯಿನಾತ್ ಒಂತೆ ಗೋಡಂಬಿ, ಪತ್ತು ಹೆಸಲು ಬೆಳ್ಳುಳ್ಳಿ, ಅರ್ಧ ಲಿಂಬೆ ಗಾತ್ರದಾತ್ ಪುಳಿ, ಚೂರು ಬೆಲ್ಲ, ಬೋಡಂಡ ಮಾತ್ರ ಬೆಲ್ಲ ಪಾಡೊನಿ, ಚೀಪೆ ಬೊಡ್ಚಿಂದಿತ್ತಂಡ ಸ್ಕಿಪ್ಲ ಮನ್ಪೊಲಿ.
ಡ್ರೈ ರೋಸ್ಟ್ ಮಲ್ತಿದ್ದನ ಮಸಾಲಾನು ಪಾಡೊಂದು ಐಕ್ ಚೂರು ನೀರು ಪಾಡ್ದು ಸಣ್ಣ ಪೇಸ್ಟ್ ರೆಡಿ ಮಲ್ತೊನ್ಗ.
ಬನಲೆಗ್ ನೆಯ್ಯಿನ ಒಂತೆ ಜಾಸ್ತಿ ಪಾಡೊನ್ಗ. ನೆಕ್ಕಿತ್ತೆ ಕಡೆದಿತ್ತಿನ ಅರೆಪುನು ಪಾಡ್ದು ಎಕಡೆ ಎಟ್ಟಿ ಬೇಯ್ನಾಗ ಒರಿದನ ನೀರು ಇತ್ತಂಡ ಅವೇನು ಈ ಟೈಮುಡು ಪಾಡ್ದು ಬೇತೆ ನೀರು ಪಾಡ್ನ ಬೊಡ್ಚಿ. ಅರ್ಧ ಸ್ಪೂನ್ ದಾತ್ ಮಂಜಲ್ದ ಪೊಡಿ, ರುಚಿಗೆ ಬೋಡಾಯಿನಾತ್ ಉಪ್ಪು, ಒಂತೆ ಬೇವುರೆ ಬೊಕ ಅರೆಪುಗು ರಡ್ಡ್ ಸ್ಪೂನ್ ದಾತ್ ನೆಯ್ಯಿನ ಇತ್ತೆ ಪಾಡೊನ್ಗ. ಬನಲೆ ಸೈಡ್ ಎಣ್ಣೆ ಬುಡ್ನೈಟ ಇಂಚ ಫ್ರೈ ಮಲ್ತೊಂದೆ ಕೈ ಬುಡಂದೆ ಮಗುತೊಂದೆ ಇಪ್ಪುಗ.
ಘೀ ರೋಸ್ಟ್ ಮಲ್ಪುನಗ ಮಸಾಲೆ ಏತ್ ಪೊರ್ತು ಮುಟ್ಟ ಇಂಚ ಫ್ರೈ ಮಲ್ತೊಂದು ಬನ ಅಪಗ ಮಾತ್ರ ಘೀ ರೋಸ್ಟ್ ಆತೇ ರುಚಿ ರುಚಿಯಾದೇ ಬರ್ಪುಂಡು. ತುಲೆ ಇತ್ತೆ ಮಸಾಲ ಆಜಿದ್ ಸೈಡ್ ಎಣ್ಣೆ ಬುಡ್ತುಂಡು. ಅಪಗ ನೆಕ್ಕ್ ದುಂಬೆ ನಮ್ಮ ಫ್ರೈ ಮಲ್ತದಿತ್ತನ ಎಟ್ಟಿನ ಪಾಡೊಂದು ಮಸಾಲದೊಟ್ಟಿಗೆ ಒರ ಮಿಕ್ಸ್ ಮಲ್ತೊನ್ಗ.
ರುಚಿ ರುಚಿ ಆಯಿನ ಹೋಟೆಲ್ ಸ್ಟೈಲ್ ಎಟ್ಟಿ ಗೀ ರೋಸ್ಟ್ ರೆಡಿ ಆತುಂಡು. ನಿಕ್ಲೆಗ್ ಈ ರೆಸಿಪಿ ಇಷ್ಟ ಆಯಿನ ನಿಕುಲ ಒರ ಟ್ರೈ ಮಲ್ಪುಲೆ. ವಿಡಿಯೋ ಇಷ್ಟ ಆಯಿನ ಲೈಕ್ ಮನ್ಪುಲೆ, ಶೇರ್ ಮನ್ಪುಲೆ, ಚಾನೆಲ್ಗ್ ಸಬ್ಸ್ಕ್ರೈಬ್ ಮಲ್ಪುಲೆ. Thank you.